ಎಸ್ I ಟಿಯಿಂದ ಬುರುಡೆ ತನಿಖೆಯ ವಿಚಾರ ಮತ್ತಷ್ಟು ಚುರುಕುಗೊಳ್ತಾ ಇದೆ. ವಿಠಲ್ ಗೌಡನನ್ನ ಬಂಗ್ಲೆಗುಡ್ಡಕ್ಕೆ ಕರೆತಂದಿದ್ದಾರೆ ಎಸ್ I T ಅಧಿಕಾರಿಗಳು. ಧರ್ಮಸ್ಥಳ ನೇತ್ರಾವತಿ ಸದಿ ಸಮೀಪ ಇರುವಂಥ ಬಂಗ್ಲೆಗುಡ್ಡಕ್ಕೆ ಆತನನ್ನ ಕರೆತರಲಾಗಿದೆ. ಯಾರೇ ವಿಠಲ್ ಗೌಡ ಅಂತ ಹೇಳಿದ್ರೆ ಸೌಜನ್ಯಾಳ ಮಾವ. ಸೌಜನ್ಯಾಳ ಮಾವ ವಿಠಲ್ ಗೌಡ, ಆತನನ್ನ ಈಗ ಧರ್ಮಸ್ಥಳದ ನೇತ್ರಾವತಿ ಸಮೀಪ ಇರುವಂಥ ಬಂಗ್ಲೆಗುಡ್ಡಕ್ಕೆ ಕರೆತರಲಾಗಿದೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ತಲೆಬುರುಡೆ, chinnayya ತೆಗೆದುಕೊಂಡು ಬಂದಿದ್ದಂಥ ತಲೆಬುರುಡೆ ಇತ್ತಲ್ಲ, ಆ ತಲೆಬುರುಡೆಯ ಮೂಲ ಸೂತ್ರಧಾರಿ vittala gowda ಅಂತ ಹೇಳಲಾಗ್ತಾ ಇದೆ. ತಲೆಬುರುಡೆ ತಂದ ಸ್ಥಳದ ಮಹಾಜರಿಗೆ ಎಸ್ I T ಆತನನ್ನ ಅಲ್ಲಿಗೆ ಕರೆದುಕೊಂಡು ಬಂದಿದೆ. S I T S P Simon ನೇತೃತ್ವದಲ್ಲಿ ಸ್ಥಳ ಮಹಾಜರಾಗಿದೆ. ತನ್ನ ಸಹೋದರಿಯ ಪುತ್ರಿ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಿಂದ ನೊಂದಿದ್ದಂಥ vittala gowda ಒಂದು ಹೋಟೆಲನ್ನು ನಡೆಸ್ತಾ ಇದ್ದ, ಒಂದು ಸಾಮಾನ್ಯವಾಗಿ ಹೋಟೆಲನ್ನು ನಡೆಸ್ತಾ ಇದ್ದ. ಆ ಸಂದರ್ಭದಲ್ಲಿ ಹೋಟೆಲ್ ಇದೆ ಅಂತ ಹೇಳಿದ್ರೆ ಇಡೀ ಗ್ರಾಮಸ್ಥರು ಅಲ್ಲಿಗೆ ಬರ್ತಾರೆ. ಗ್ರಾಮಸ್ಥರ ಬಹುತೇಕ ಪರಿಚಯ ಹೋಟೆಲ್ನ ಮಾಲೀಕರಿಗಿರುತ್ತೆ. ಅದೇ ರೀತಿಯಲ್ಲಿ ಚಿನ್ನಯ್ಯನ ಪರಿಚಯ ಇತ್ತು. chinnayya ಕೆಲಸ ಬಿಡುವ ಮುಂಚೆಯೂ ಕೂಡ ಪರಿಚಯ ಇತ್ತು. ಕೆಲಸ ಬಿಟ್ಟು ಮತ್ತೆ ಮತ್ತೊಮ್ಮೆ ಅಲ್ಲಿ ಕೆಲಸವನ್ನು ತೆಗೆದುಕೊಂಡಾಗಲೂ ಕೂಡ ಪರಿಚಯ ಇತ್ತು. ಆ ಸಂದರ್ಭದಲ್ಲಿ ವಿಠಲ್ ಗೌಡ ಹಾಗೂ ಚೆನ್ನಯ್ಯ chinnayya ಇಬ್ಬರೂ ಸೇರಿ ಮಾಡಿದಂಥ ಪ್ಲಾನ್ ಏನು? ಬುರುಡೆಗಳನ್ನು ತೆಗೆದುಕೊಂಡು ಬರುವಂಥ ಪ್ಲಾನ್ ಮಾಡಿದ್ರು. ಆದರೆ ಚಿನ್ನಯ್ಯನೊಟ್ಟಿಗೆ ಈ ಧರ್ಮಸ್ಥಳದ ಕಾಡಿಗೆ ಬಂದಿದ್ದಂಥ ಆ vittala gowda ಬುರುಡೆಯನ್ನು ನಾನು ಮುಟ್ಟಿಲ್ಲ, ಜೊತೆಗೆ ಬಂದಿದ್ದೆ ಅಂತ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ರು. ಹೀಗಾಗಿ ನಾನು ಜೊತೆಗೆ ಬಂದಿದ್ದೆ ಅಂತ ಹೇಳಿದ್ರೆ ಯಾವ ಜಾಗ ಅಂತ ತೋರಿಸ್ಬೇಕಲ್ವ? ಈಗ ಜೊತೆಗೆ ಬಂದಿದ್ದೆ ಅಂತ ಹೇಳಿದ್ರೆ ಯಾವ ಜಾಗ ಅಂತ ತೋರಿಸ್ಬೇಕಾಗತ್ತೆ. ಆ ಜಾಗವನ್ನು ತೋರಿಸು ಅಂತ ಹೇಳಿ ಆ ಸ್ಥಳದ ಮಹಾಜರನ್ನು ಮಾಡಲಿಕ್ಕೆ ಎಸ್ I T ಅಧಿಕಾರಿಗಳು ವಿಠಲ್ ಗೌಡನನ್ನು ಬಂಗ್ಲೆಗುಡ್ಡಕ್ಕೆ ತೆಗೆದುಕೊಂಡು ಬಂದಿದ್ದಾರೆ, ಕರ್ಕೊಂಡು ಬಂದಿದ್ದಾರೆ. ಈಗ ಮಹಜರು ಮಾಡಿದ ನಂತರದಲ್ಲಿ ಆತನ ಪಾತ್ರ ಏನು? ಆತನನ್ನು ಕೇವಲ ಸಾಕ್ಷಿಯನ್ನಾಗೇ ಪರಿಗಣಿಸಬೇಕಾ ಅಥವಾ ಈ ಪ್ರಕರಣದಲ್ಲಿ ಆತನು ಕೂಡ ಒಂದು ಆರೋಪಿ ಅಂತ ಪರಿಗಣಿಸಬೇಕಾ? ಈ ಬುರುಡೆ ಗ್ಯಾಂಗನ ರಹಸ್ಯ ಬಗೆದಷ್ಟು ಬಯಲಾಗ್ತಾ ಹೋಗ್ತಾ ಇದೆ. ಈ ವಿಚಾರದಲ್ಲಿ vittala gowda ಏನಾಗಿರ್ತಾರೆ ಕಾನೂನಿನ ತನಿಖೆಯ ದೃಷ್ಟಿಯಲ್ಲಿ ಅನ್ನೋದನ್ನ ನೋಡಬೇಕಾಗಿದೆ.
ನನ್ನ ಮಲ್ಲ ಮಿತ್ರರು.